ತನ್ನ ಇನಿಯನ ಭುಜದ ಮೇಲೆ ತಲೆಯಿಟ್ಟು ಕುಳಿತವಳ ತಲೆಯನ್ನು ನಿಧಾನವಾಗಿ ನೇವರಿಸುತ್ತಿದ್ದ ಅವನು. ಅವನ ಆ ಸ್ಪರ್ಶದಲ್ಲಿ ಅದೆಂತಹ ಹಿತ! ಅವನ ಮೋಡಿಗೆ ಒಳಗಾದಂತೆ ಅವನ ಬೆಚ್ಚನೆಯ ಸ್ಪರ್ಶವನ್ನು ಅನುಭವಿಸುತ್ತಾ ಆಕಾಶ ನೋಡುತ್ತಾ ಕುಳಿತಿದ್ದಳವಳು. ಬಂಗಾರಿ, ನೀನು ನನಗೆ ಸಿಗುತ್ತೀಯಾ ಅಂತ ಕನಸು ಮನಸ್ಸಿನಲ್ಲಿಯೂ ಅಂದುಕೊಂಡಿರಲಿಲ್ಲ ಕಣೆ. ನನಗೆಷ್ಟು ಸಂತೋಷವಾಗುತ್ತಿದೆ ಗೊತ್ತಾ? ನಿಜ ಹೇಳಬೇಕೆಂದರೆ ಈ ಖುಷಿಯನ್ನು ನನಗೆ ಹೇಗೆ ವ್ಯಕ್ತಪಡಿಸಬೇಕೆಂದೇ ತಿಳಿಯುತ್ತಿಲ್ಲ. ಈ ಸಂತೋಷದಲ್ಲಿ ನಿನಗೇನು ಬೇಕೆಂದು ಕೇಳು. ಏನು ಕೇಳಿದರೂನು ಆಗೋದಿಲ್ಲ ಅಂತ ಅನ್ನೋದೇ ಇಲ್ಲ ನೋಡು. ಏನು ಕೇಳಿದರೂ ಕೊಡಿಸುತ್ತೀರಾ? ನನ್ನ ಮೇಲೆ ಅನುಮಾನನಾ? ಖಂಡಿತವಾಗಿಯೂ ಕೊಡಿಸುತ್ತೇನೆ. ಅದೇನು ಬೇಕೆಂದು ಮೊದಲು ಕೇಳು ಅಂತ ಹೇಳಿದಾಗ ಕೈಯನ್ನೆತ್ತಿ ಆಕಾಶ ತೋರಿಸಿದವಳು, ನನಗೆ ಆ ಬೆಳ್ಳನೆ ಹೊಳೆಯುತ್ತಿರುವ ಚಂದಮಾಮ ಬೇಕು, ಕೊಡಿಸುತ್ತೀರಾ? ಇದಂತೂ ಚೂರು ಕಷ್ಟವೇ. ಆದರೂ ಮೊದಲೇ ಆಶ್ವಾಸನೆ ಕೊಟ್ಟ ಮೇಲೆ ಆಗುವುದಿಲ್ಲ ಅಂತ ಹೇಳಲು ಸಾಧ್ಯವಿಲ್ಲವಲ್ಲ. ಬಂಗಾರಿ ಕೇಳಿಲ್ಲಿ, ಆ ಚಂದಮಾಮ ನನ್ನ ಸ್ವಂತ ಸ್ವತ್ತಲ್ಲ. ಹಾಗಾಗಿ ಅವನನ್ನು ತಂದುಕೊಡಲು ನನ್ನಿಂದ ಸಾಧ್ಯವಿಲ್ಲ. ಆದರೆ ಅವನ ಸಾಕ್ಷಿಯಾಗಿ ಒಂದು ಮಾತು ನೀಡುತ್ತಿದ್ದೇನೆ ಕೇಳು. ಅವನಿರುವವರೆಗೆ ನನ್ನ ನಿನ್ನ ಪ್ರೀತಿ ಅಮರವಾಗಿರುತ್ತದೆ. ನಮ್ಮಿಬ್ಬರ ಮಧ್ಯೆ ಬರಲು ಯಾವತ್ತೂ ಯಾರಿಗೂ ಅವಕಾಶ ಇರದು. ಇದಂತೂ ಸತ್ಯ. ಇದು ಒಂಥರ ಚೆನ್ನಾಗಿದೆ. ಆದರೆ ನನಗೆ ಇದರಲ್ಲಿ ಒಂದೇ ಒಂದು ಅನುಮಾನ ಕಾಡುತ್ತಿದೆ. ಇನ್ನೂನು ಅನುಮಾನನಾ? ಅದೇನೆಂದು ಹೇಳು. ಚಂದ್ರದೇವನ ಆಣೆಯಾಗಿ ನೀವು ಕೊಟ್ಟ ಮಾತೇನೋ ಚೆನ್ನಾಗಿತ್ತು. ಆದರೆ ಒಂದು ವಿಚಾರ ನೀವು ಸ್ಪಷ್ಟಪಡಿಸಬೇಕಿತ್ತಲ್ಲ. ಏನು ಹೇಳುತ್ತಿದ್ದೀಯಾ ನೀನು? ನನಗೊಂದು ಅರ್ಥವಾಗುತ್ತಿಲ್ಲವಲ್ಲ. ಅದೇ ಈ ನಿಮ್ಮ ಮಾತು ನಾನು ಇರುವವರೆಗೆ ಮಾತ್ರನಾ, ಅಥವಾ ನಾನು ಸತ್ತ ಮೇಲೆಯೂ ಇದೇ ಮಾತು ಮುಂದುವರಿಯುತ್ತದಾ ಅಂತ ಹೇಳಿದ್ದೇ ತಡ, ಕಣ್ಣಲ್ಲಿ ನೀರು ತುಂಬಿಕೊಂಡಿದ್ದ ಅವನು ರಪ್ಪನೆ ಅವಳ ಬಾಯಿಗೆ ಮುಂದೆ ಮಾತನಾಡದಂತೆ ಕೈ ಅಡ್ಡ ಇಟ್ಟಿದ್ದನು. ನೋಡು ಚಿನ್ನಿ, ಇದೇ ಕೊನೆ. ಇನ್ನೆಂದಿಗೂ ನಿನ್ನ ಬಾಯಿಂದ ಈ ಮಾತುಗಳು ಬರಬಾರದು ನೋಡು. ನೀನು ಏನು ಮಾತು ಅಂತ ಆಡ್ತಾ ಇದ್ದೀಯಾ ಅನ್ನುವ ಗೋಚರವಾದರೂ ಇದೆಯಾ ನಿನಗೆ? ಅಲ್ಲ ಕಣೆ, ಸಾಯುವುದು ಅಂದರೆ ಸುಲಭದ ವಿಚಾರ ಅಂದುಕೊಂಡಿದ್ದೀಯಾ ನೀನು? ಏನು ಒಳ್ಳೆ ಹಣ್ಣು ಹಣ್ಣು ಮುದುಕಿಯಾದಂತೆ ಮಾತನಾಡುತ್ತಿದ್ದೀಯಲ್ಲ. ನೋಡು, ನಾವಿಬ್ಬರು ಮದುವೆಯಾಗಿ ನೂರ್ಕಾಲ ಚೆನ್ನಾಗಿ ಬಾಳಬೇಕು ಅಂತ ಅಂದುಕೊಂಡಿರುವಾಗ ಇಂತಹ ಮಾತುಗಳೆಲ್ಲ ನಿನ್ನ ಬಾಯಿಂದ ಬರಬಾರದು.
ನೀನು ನನ್ನ ಜೀವ ಕಣೆ, ನಿನ್ನನ್ನು ಬಿಟ್ಟು ಬಾಳೋಕೆ ನನ್ನಿಂದ ಸಾಧ್ಯನಾ ಹೇಳು? ಖಂಡಿತವಾಗಿಯೂ ಇಲ್ಲ. ಒಂದು ವೇಳೆ ಹಾಗೇನಾದರೂ ಆಗಿದ್ದೇ ಆದರೆ ನಿನ್ನ ಹಿಂದೆನೆ ನಾನೂನು ಬಂದು ಬಿಡುತ್ತೇನಷ್ಟೇ. ಯಾಕೆಂದರೆ ನಿನಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಬೇಕಲ್ಲ, ಅದಕ್ಕೆ ಮೇಲೆಯೂ ನಿನ್ನ ಜೊತೆಯಾಗಿರಲೆಂದು ಬಂದೇ ಬರುತ್ತೇನೆ. ಬಂಗಾರಿ, ಇನ್ನೇನು ಪ್ರೇಮಿಗಳ ದಿನ ಹತ್ತಿರ ಬರುತ್ತಿದೆ. ಈ ವರ್ಷಕ್ಕೆ ನಮ್ಮ ಪ್ರೀತಿಗೆ 5 ವರ್ಷಗಳು ತುಂಬುತ್ತದೆ ನೋಡು. ಈ 5 ವರ್ಷದಲ್ಲಿ ನಾವಿಬ್ಬರೂ ಎಷ್ಟು ಹತ್ತಿರವಾಗಿದ್ದೇವೆಂದರೆ ಒಬ್ಬರನ್ನೊಬ್ಬರು ಬಿಟ್ಟಿರಲಾರದಷ್ಟು ಅಲ್ಲವೇ? ಹೌದು, ಅಪ್ಪ ಅಮ್ಮ ಇಲ್ಲದೆ ಅನಾಥವಾಗಿ ಅನಾಥಾಶ್ರಮದಲ್ಲಿ ಬೆಳೆದಿದ್ದ ನನ್ನ ಬಾಳಲ್ಲಿ ನೀವು ಬಂದು ನಾನು ಈವರೆಗೆ ಪಡೆಯದಿದ್ದ ಎಲ್ಲ ಪ್ರೀತಿನೂ ಮೊಗೆ ಮೊಗೆದು ಕೊಟ್ಟು ಬಿಟ್ಟಿರಿ. ನಿಮ್ಮ ಪ್ರೀತಿಯ ಪರಿಗೆ ನಾನು ಸೋತು ಶರಣಾಗಿ ಬಿಟ್ಟಿದ್ದೇನೆ. ಅಂದಹಾಗೆ ಈ ಬಾರಿಯ ಪ್ರೇಮಿಗಳ ದಿನಾಚರಣೆಯನ್ನು ಬಹಳ ವಿಶೇಷವಾಗಿ ಆಚರಿಸಬೇಕು ನೋಡಿ. ಯಾಕೆಂದರೆ ಇದೇ ನಮ್ಮ ಕೊನೆಯ ಪ್ರೇಮಿಗಳ ದಿನ ಅಲ್ಲವೇ? ನಿನಗೇನೋ ಆಗಿದೆ ಕಣೆ ಇವತ್ತು, ಮತ್ತೆ ಮತ್ತೆ ಬೇಡದ ಮಾತುಗಳೇ ನಿನ್ನ ಬಾಯಿಂದ ಹೊರಬರುತ್ತಿದೆಯಲ್ಲ, ಯಾಕೆ? ನನ್ನ ಮಾತಿನ ಅರ್ಥ ಅದಲ್ಲ. ಬಹುಶಃ ಬರುವ ವರ್ಷದ ಪ್ರೇಮಿಗಳ ದಿನ ಬರುವಷ್ಟರಲ್ಲಿ ನಾವಿಬ್ಬರು ಗಂಡ ಹೆಂಡತಿಯಾಗಿರುತ್ತೇವಲ್ಲ ಅಂತ ಹೇಳಿದಾಗ ಅವನು ಖುಷಿಯಾದರೆ ಅವಳ ಕಣ್ಣುಗಳಿಂದ ಮಾತ್ರ ಅವನಿಗೆ ತಿಳಿಯದಂತೆ ಕೆಲ ಹನಿಗಳು ಜಾರಿ ನೆಲ ಸೋಕಿದ್ದವು. ಶ್ರೀಮಂತ ವರ್ಗದಲ್ಲಿ ಜನಿಸಿದ್ದ ಅವಳ ಹುಡುಗ ಅಭಯ್ ಅಪ್ಪ ಅಮ್ಮನಿಗೆ ಒಬ್ಬನೇ ಮುದ್ದಿನ ಮಗ. ತಾನು ಅನಾಥ ಒಬ್ಬ ಹುಡುಗಿಯನ್ನು ಪ್ರೀತಿಸುತ್ತಿದ್ದು ಅವಳನ್ನೇ ಮದುವೆಯಾಗುವುದಾಗಿ ಅಪ್ಪ ಅಮ್ಮನಲ್ಲಿ ಅವನು ತಿಳಿಸಿದಾಗ ಅವರಿಗೆ ಅದು ಸುತಾರಾಮ್ ಇಷ್ಟ ಇರದಿದ್ದರೂನು ಅವನ ಆಸೆಗೆ ತಣ್ಣೀರು ಎರಚಲಾರದೆ ಅವನ ಎದುರಿಗೆ ಒಪ್ಪಿಗೆ ಸೂಚಿಸಿ ಒಳಗಡೆಯಿಂದ ಬೇರೆಯೇ ಮಸಲತ್ತು ನಡೆಸಿದ್ದರವರು. ತಡ ಮಾಡದೆ ಅಭಯ್ನ ಹುಡುಗಿ ಭವಿಷ್ಯಳ ಬಳಿ ಬಂದು ಅವಳಿಗೆ ಬೆದರಿಕೆಯೊಡ್ಡಿ ಅವನಿಂದ ದೂರವಾಗಲು ಹೇಳಿದ್ದರು. ಮೊದಮೊದಲಿಗೆ ಅವರ ಮಾತಿಗೆ ಅವಳು ಜಗ್ಗದೆ ತನ್ನ ಪ್ರೀತಿಯನ್ನು ಬಿಟ್ಟುಕೊಡಲು ಒಪ್ಪದೇ ಹೋದರೂನು ಕೊನೆಗೆ ಅವರು ನೀನು ಅವನಿಂದ ದೂರವಾಗದೆ ಹೋದರೆ ಮಗ ಎಂದೂ ನೋಡದೆ ಅವನಿಗೆ ವಿಷ ಹಾಕಿ ಸಾಯಿಸುತ್ತೇವೆ ಅಂತ ಹೇಳಿದಾಗ ಬೇರೆ ದಾರಿ ಕಾಣದೆ ಅವನಾದರೂ ಚೆನ್ನಾಗಿರಲಿ ಅನ್ನುವ ಉದ್ದೇಶದಿಂದ ಅವನಿಂದ ದೂರವಾಗಲು ಒಪ್ಪಿಗೆ ಸೂಚಿಸಿದ್ದಳು. ಆದರೆ ಇದ್ಯಾವುದರ ಸುಳಿವೇ ಇರದ ಅಭಯ್ ಮಾತ್ರ ಹುಚ್ಚನಂತೆ ಭವಿಷ್ಯಾಳ ಬಳಿ ತಮ್ಮಿಬ್ಬರ ಮುಂದಿನ ಭವಿಷ್ಯದ ಬಗ್ಗೆ ಮಾತನಾಡುತ್ತಲೇ ಇದ್ದರೆ ಅವಳು ಮಾತ್ರ ಇಬ್ಬದಿಗೆ ಸಿಕ್ಕು ಒದ್ದಾಡಿ ಹೋಗಿದ್ದಳು.
ದಿನಗಳು ಉರುಳಿತ್ತು. ಅಂದು ಪ್ರೇಮಿಗಳ ದಿನ. ಅಭಯ್ ತನ್ನ ಮನೆಯಲ್ಲಿಯೇ ಅಂದು ಪ್ರೇಮಿಗಳ ದಿನ ಆಚರಿಸುವುದಕ್ಕಾಗಿ ಅಪ್ಪ ಅಮ್ಮನಿಗೆ ವಿಚಾರ ತಿಳಿಸಿ ಎಲ್ಲ ತಯಾರಿ ಮಾಡಿಕೊಂಡು ಅವಳಿಗಾಗಿ ಕಾಯುತ್ತಿದ್ದನು. ಆದರೆ ಅವಳು ಮಾತ್ರ ಬರಲೇ ಇಲ್ಲ. ಕಾರಣ ಅಭಯ್ನ ಹೊರತಾಗಿ ಎಲ್ಲರಿಗೂ ಗೊತ್ತು. ಕಾದು ಕಾದು ಸಾಕಾದ ಅಭಯ್ ಅವಳಿಗೆ ಅದೆಷ್ಟು ಫೋನ್ ಮಾಡಿದರೂನು ಅವಳದು ಪತ್ತೆಯೇ ಇಲ್ಲ. ಅವನ ಚಡಪಡಿಕೆಯನ್ನು ಕಂಡ ಅವನ ಅಮ್ಮ ಅಪ್ಪ, ಅಭಯ್ ಏನಾಗಿದೆ ನಿನಗೆ? ಅವಳ್ಯಾವಳು ಮೋಸ ಮಾಡಿದಳೆಂದು ಇಷ್ಟೊಂದು ಚಡಪಡಿಸುತ್ತಿದ್ದೀಯಾ ನೀನು? ನೋಡು ಅಭಯ್, ಈ ಬಡ ಹೆಣ್ಣು ಮಕ್ಕಳ ಕಥೆಯೇ ಇಷ್ಟು. ಶ್ರೀಮಂತ ವರ್ಗದ ಹುಡುಗರನ್ನು ತಮ್ಮ ಬಲೆಗೆ ಬೀಳಿಸಿಕೊಳ್ಳುವುದು, ಆಮೇಲೆ ಅವರ ಮನಸ್ಸು ಕೆಡಿಸಿ ಇನ್ಯಾವನೋ ದುಡ್ಡಿರುವವನ ಹಿಂದೆ ಹೋಗೋದು. ಬಿಟ್ಟು ಬಿಡೋ ಅವಳನ್ನು, ಅವಳು ಹೋದರೆ ಮತ್ತೊಬ್ಬಳು ಅಂತ ಹೇಳಿದಾಗ ವ್ಯಗ್ರನಾದ ಅವನು, ಅಪ್ಪ ಅಮ್ಮ, ನಿಮ್ಮಿಬ್ಬರ ಮೇಲೆ ನನಗೆಷ್ಟು ಗೌರವ ಪ್ರೀತಿ ಇದೆಯೋ ಅದಕ್ಕಿಂತ 100 ಪಟ್ಟು ನಂಬಿಕೆ ನನ್ನ ಹುಡುಗಿಯ ಮೇಲೆ ಇದೆ. ಅವಳು ಮೋಸ ಮಾಡುವ ಹೆಣ್ಣಲ್ಲ. ಅವಳಿಗೇನೋ ಆಗಿದೆ ಅಂತ ನನ್ನ ಮನ ಸಾರಿ ಸಾರಿ ಹೇಳುತ್ತಿದೆ. ನನ್ನವಳಿಗೇನೋ ಆಗಿದೆ, ಅದಂತೂ ಸತ್ಯ ಅಂತ ಹೇಳಿದವನು ಮತ್ತೆ ಅಲ್ಲಿ ನಿಲ್ಲದೆ ಅವಳಿದ್ದ ಪಿಜಿಯತ್ತ ಓಡಿದ್ದನು. ನೋಡಿದರೆ ಅಲ್ಲಿ ಜನಗಳು ಗುಂಪು ಗುಂಪಾಗಿ ಸೇರಿದ್ದಾರೆ. ಒಳಹೋಗಿ ನೋಡಿದರೆ ಅವಳ ಹೆಣ ಫ್ಯಾನ್ ಮೇಲೆ ನೇತಾಡುತ್ತಿದೆ. ಅಭಯ್, ನನ್ನನ್ನು ಕ್ಷಮಿಸಿಬಿಡಿ. ನಿಮ್ಮಿಂದ ದೂರವಾಗಿ ಬದುಕುವುದಕ್ಕಿಂತ ಸಾಯುವುದೇ ಲೇಸೆಂದು ಅನಿಸಿತು ನನಗೆ. ನಮ್ಮಿಬ್ಬರನ್ನು ಜೊತೆಯಾಗಿರಲು ನಿಮ್ಮ ಅಪ್ಪ ಅಮ್ಮ ಬಿಡುವುದಿಲ್ಲ ಅಂತ ಗೊತ್ತಾದ ಮೇಲೆ ನಾನು ನಿಮ್ಮಿಂದ ದೂರವಾದರೆ ಕನಿಷ್ಠ ಪಕ್ಷ ನೀವಾದರೂ ಖುಷಿಯಾಗಿ ಅಲ್ಲದಿದ್ದರೂ ಜೀವಂತವಾಗಿಯಾದರೂ ಇರಬಹುದು ಅನ್ನುವ ಆಸೆಯಿಂದ ಹೀಗೆ ಮಾಡಿಕೊಂಡೆ. ಕ್ಷಮೆ ಇರಲಿ ಗೆಳೆಯ. ಇನ್ನೊಂದು ಜನುಮ ಅಂತ ಇದ್ದರೆ ನಿಮ್ಮ ಮಡದಿಯಾಗಿ ಬಂದು ನಿಮ್ಮ ಆಸೆಗಳನ್ನೆಲ್ಲ ಪೂರೈಸುವ ಭರವಸೆ ಕೊಡುತ್ತಾ ಈ ಜೀವನಕ್ಕೆ ಕೊನೆ ಹಾಡುತ್ತಿದ್ದೇನೆ ಅಂತ ಅವಳು ಬರೆದಿಟ್ಟಿದ್ದ ಪತ್ರವನ್ನು ಓದುವಷ್ಟರಲ್ಲಿ ಅವನು ಮತಿಭ್ರಮಣನಂತಾಗಿದ್ದನು. ಅಂದಿನಿಂದ ಇಂದಿನವರೆಗೂ ಅವನಿಗೆ ದಿನವೆಲ್ಲ ಪ್ರೇಮಿಗಳ ದಿನವೇ. ಚಂದಿರನ ನೋಡುತ್ತಾ ತನ್ನವಳು ಪಕ್ಕದಲ್ಲಿಯೇ ಇದ್ದಾಳೆ ಅಂತ ಅಂದುಕೊಳ್ಳುತ್ತಾ ಅವನಷ್ಟಕ್ಕೆ ಮಾತನಾಡುತ್ತಿರುತ್ತಾನೆ. ತನ್ನವಳು ಈವಾಗ ಬರುತ್ತಾಳೆ, ಆವಾಗ ಬರುತ್ತಾಳೆ ಅಂತ ಕಾಯುತ್ತಲೇ ಇದ್ದಾನವನು. ಅವಳೆಂದೂ ಬಾರಳೆಂದು ಎಲ್ಲರಿಗೂ ತಿಳಿದ ವಿಚಾರವಲ್ಲವೇ? ಆದರೆ ಅದನ್ನು ಒಪ್ಪಿಕೊಳ್ಳಲು ಅವನು ಮಾತ್ರ ತಯಾರಿಲ್ಲ. ಅವನನ್ನು ಪರೀಕ್ಷಿಸಿದ ಎಲ್ಲ ದೊಡ್ಡ ದೊಡ್ಡ ಡಾಕ್ಟರ್ಗಳು ತಿಳಿಸಿದ್ದೊಂದೇ, ಈ ಹುಡುಗ ಸರಿಯಾಗಬೇಕೆಂದರೆ ಆ ಹುಡುಗಿ ಮತ್ತೆ ಬರಬೇಕೆಂದು. ಆದರೆ ಅವಳೀಗಾಗಲೇ ಕಾಣದ ಲೋಕಕ್ಕೆ ಹೋಗಿ ಆಗಿದೆಯಲ್ಲವೇ?
ಶ್ರೀಮಂತಿಕೆಯ ಅಹಂನಲ್ಲಿ ಮಗನ ಪ್ರೀತಿಯನ್ನು ದೂರ ಮಾಡಿದ ಅಪ್ಪ ಅಮ್ಮ ಮಗನ ಪರಿಸ್ಥಿತಿ ಕಂಡು ದಿನಾಲೂ ಮರುಗುತ್ತಿದ್ದಾರೆ. ತಾವು ಮಾಡಿದ ತಪ್ಪನ್ನು ನೆನೆದು ಪಶ್ಚಾತ್ತಾಪ ಪಡುತ್ತಿದ್ದಾರೆ. ಅವರು ಮಾಡಿದ ಒಂದೇ ಒಂದು ತಪ್ಪು ಒಂದು ಜೀವವನ್ನು ಕಳೆದುಕೊಳ್ಳುವುದರ ಜೊತೆಗೆ ಇನ್ನೊಂದು ಜೀವ ಇದ್ದೂ ಇಲ್ಲದಂತೆಯಾಗಿದೆ. ಕೆಲವೊಮ್ಮೆ ಹೆತ್ತವರು ಮಾಡುವ ಒಂದೊಂದು ತಪ್ಪು ಮಕ್ಕಳ ಭವಿಷ್ಯವನ್ನೇ ಬಲಿ ತೆಗೆದುಕೊಂಡು ಬಿಡುತ್ತದೆ ಅನ್ನೋದು ಇದಕ್ಕೆ ನೋಡಿ.